ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ. ಹಲೋ. ಹಲೋ.
ಹಾಂ.
ಸರ್, ಜೈ ಬಜರಂಗಿ ಅಂತ ಒಂದು ದೋಸ್ತ್ ಗಾಡಿ ಕಳ್ಸ್ಕೊಡಿದ್ರು.
ಹಾಂ, ಅದೇ ಅದೇ ನಮ್ಮದೇ ಗಾಡಿ.
ಮಾಡಲ್ ಎಷ್ಟು ಗಾಡಿ?
ಮಾಡಲ್ಲ 23 ರೀ.
ಓನರ್ ಎಷ್ಟಾಗಿದ್ದಾರೆ?
ಫಸ್ಟ್ ಓನರ್ ರೀ.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆ ಗಾಡಿದು?
ಏನು ರೀ?
ಇನ್ಶೂರೆನ್ಸ್ ಡಾಕ್ಯುಮೆಂಟ್ಸ್ ಎಲ್ಲ ರನ್ನಿಂಗ್ ಇದೆಯಾ?
ಎಲ್ಲ ಕ್ಲಿಯರ್ ಐತ್ರಿ.
ಲೋನ್ ಐತೆ?
ಇನ್ಸೂರೆನ್ಸ್ ಈಗ ಒಂದು ವರ್ಷ ಗಾಡಿ ರೀ ಅದು.
ಹ್ಞೂ ಹ್ಞೂ
ಅದ ಇನ್ಸೂರೆನ್ಸ್ ಹಾಕಿ ಕೊಡ್ತಾವೆ ರೀ.
ಲೋನ್ ಐತೆ ಗಾಡಿ ಮೇಲೆ?
ಹ್ಞೂ, ಲೋನ್ ಐತೆ.
ಅದು ಕ್ಲಿಯರ್ ಮಾಡ್ಕೊಡ್ತೀರಣ್ಣ?
ಲೋನು ಕೈ ಅಂದ್ರೆ ಲೋನ್ ಕಂಟಿನ್ಯೂ ಕೊಡೋದಂತ ರೀ.
ತಿಂಗಳಿಗೆ ಎಷ್ಟು ಬರ್ತದೆ EMI?
18,060 ರೂಪಾಯಿ ಬರ್ತದೆ ರೀ.
18,060.
ಹ್ಞೂ ರೀ.
ಇನ್ನು ಎಷ್ಟು ಕಂತಿದೆ?
49 ಐತೆ ರೀ.
ಡೌನ್ ಪೇಮೆಂಟ್ ಎಷ್ಟು ಹಾಕಿದ್ರೆ ಗಾಡಿಗೆ?
ಒಂದು ಹತ್ತು ಆಕೈತೆ ರೀ.
ಒಂದು ಹೊತ್ತು ಹಾಕಿದ್ದೀರ. ಎಕ್ಸ್ಟ್ರಾ ಫಿಟ್ಟಿಂಗ್ ಏನು ಮಾಡ್ಸಿರಣ್ಣ ಗಾಡಿಗೆ?
ಎಕ್ಸ್ಟ್ರಾ ಫಿಟ್ಟಿಂಗ್ ಸರ, ಒಂದು 8,000 ರೂಪಾಯಿ ಇದು ಸಿಸ್ಟಮ್ ಹಾಕ್ಸ್ಯಾವ ರೀ. ಬಾಡಿ ಕಳ್ಸಿರೋದು ರೀ. ಅದೇ.
Bumper, body?
ಹ್ಞೂ, ಬಂಪರು, ಬಾಡಿ.
ದೋಸ್ತ LS ಯಾವ್ದಿದು?
ಪ್ಲಸ್ ರೀ.
ದೋಸ್ತ್ ಪ್ಲಸ್.
ಹ್ಞೂ ರೀ.
ಪವರ್ ಸ್ಟೇರಿಂಗ್ ಬರ್ತದಾ?
ಹ್ಞೂ ರೀ, BS6.
BS6. Location sir ಗಾಡಿ ಇರೋದು?
ಗಾಡಿ ಇರೋದು ದಾವಣಗೆರೆ ಡಿಸ್ಟಿಕ್ಕು, ಹರಿಹರ ತಾಲೂಕು, ವಾಸನ ಗ್ರಾಮ ಅಂತ.
ಎಷ್ಟು ಕೇಳ್ತೀರಾ ಕೈಗೆ ಅಮೌಂಟು?
ಏನು ಸರ?
ಕೈಗೆ ಅಮೌಂಟ್ ಎಷ್ಟು ಕೇಳ್ತಿದ್ದೀರಾ?
1.80 ಕೇಳ್ತಾರೆ ನೋಡಿರಿ ಸರ್.
ಒಂದು ಎಂಬತ್ತು ಕೇಳ್ತಿದ್ದೀರಾ. ಲೋನ್ ಕಂಟಿನ್ಯೂ ಕೊಡ್ತೀರಾ?
ಹ್ಞೂ ರೀ.
ಒಂದು ಎಂಬತ್ತು ಫೈನಲ್, ಹೆಚ್ಚು ಕಮ್ಮಿ ಮಾಡ್ತೀರಾ?
ಹೆಚ್ಚು ಕಮ್ಮಿ ಇಲ್ಲ ಸರ, ಇನ್ಸೂರೆನ್ಸ್ ಹಾಕಿ ಕೊಡ್ಬೇಕ್ರಿ ಈಗ.
ಹ್ಞೂ ಹ್ಞೂ
ಅದು.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹ್ಞೂ ಸರ್.
ನಮ್ಮ ಕಡೆಯಿಂದ ಬಂದರೆ ಲಾಯರ್ ಮುಖಾಂತರ ಅಗ್ರಿಮೆಂಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಹಾಂ, ಆಯ್ತು sir.
Thank you.